Hi friends, welcome to TechTraVlogz channel. ನಾನು ಇವತ್ತು ನಮ್ಮದು ಹೊಲಕ್ಕೆ ಬಂದಿದ್ದೀನಿ. ಇಲ್ಲಿ ನಮ್ಮ ಮಿಸ್ಸಸ್ ಅವರು ಉದ್ದು ಹೆಸರು ಕಡಿತಾ ಇದ್ದಾರೆ. ಆ್ಯಕ್ಚುಲಿ ಇವತ್ತು ನಾನು ಸ್ವಲ್ಪ ವ್ಲಾಗಿಂಗ್ ಮಾಡ್ಬೇಕಂತ ಹೇಳಿ ನಾರ್ಮಲ್ ವ್ಲಾಗಿಂಗು ಒಂದು Samsung S21 FE ಇಂದ ನಾರ್ಮಲ್ ವ್ಲಾಗಿಂಗ್, ಅದು ಪೋರ್ಟ್ರೇಟ್ ವಿಡಿಯೋ ಮೂಲಕ ಮಾಡ್ಬೇಕಂತ ಹೇಳಿ ಬಂದಿದ್ದೀನಿ ಫ್ರೆಂಡ್ಸ್. ಇದು ಪೋರ್ಟ್ರೇಟ್ ವಿಡಿಯೋ ಇದೆ. ಇದು ಯಾವ ಥರ ಕಾಣಿಸುತ್ತೆ. ಆಮೇಲೆ ಒಂದು ಸಿಂಪಲ್ ಆಗಿರೋ ಒಂದು ಬ್ರೋಲ್ಯಾವಿಯಾ table mount, actually table mount ಇರೋದನ್ನು ಸೆಲ್ಫಿ ಸ್ಟಿಕ್ ಆಗಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಯಾವ ಥರ ಕಾಣಿಸುತ್ತೆ, ಆರಾಮಾಗಿ ಯಾವ ರೀತಿ ನೀವು ಪೋರ್ಟ್ರೇಟ್ ವಿಡಿಯೋನ ಮಾಡಬಹುದು ಇದರಲ್ಲಿ. ಒಂದು ಆ್ಯಕ್ಚುಲಿ ಗ್ರೆನಾರೋ ಮೈಕು ಹಚ್ಚಿದ್ದೀನಿ. Samsung S21 FE colour point ಒಂದು ಪೋರ್ಟ್ರೇಟ್ ವಿಡಿಯೋ ಇದು. ಅಂದರೆ ನಮಗೆ ಕಲರ್ ಆಗಿ ತೋರಿಸುತ್ತೆ, ಆಮೇಲೆ ಬ್ಯಾಕ್ಗ್ರೌಂಡ್ ಎಲ್ಲ ಬ್ಲ್ಯಾಕ್ ಆ್ಯಂಡ್ ವೈಟ್ ಆಗಿ ತೋರಿಸುತ್ತೆ. ಇದು ಯಾವ ಥರ ಕಾಣಿಸುತ್ತೆ ಅಂತ ಹೇಳಿ ನೋಡಿ. ನೋಡಿ ಫ್ರೆಂಡ್ಸ್, ಇದು ಅಲ್ಟ್ರಾ ವೈಡ್ ಆ್ಯಂಗಲ್ಲು. ಅಲ್ಟ್ರಾ ವೈಡಲ್ಲಿ ನಿಮಗೆ ಸ್ವಲ್ಪ ಪರ್ಸ್ಪೆಕ್ಟಿವ್, ಆಮೇಲೆ ಸ್ವಲ್ಪ ಜಾಸ್ತಿ ನಿಮಗೆ ತೋರಿಸೋಕೆ ಅವಕಾಶ ಸಿಗುತ್ತೆ. ಅಂದರೆ ಜಾಗ ಹಿಂದಿಂದು ನಿಮಗೆ ಕ್ರಾಪ್ ಆಗಿ ಬರೋದೆಲ್ಲ ಆ ಥರ ಒಂದು ಪರ್ಸ್ಪೆಕ್ಟಿವ್ ಇರುತ್ತೆ. ಇದು ಒಂದು ವ್ಲಾಗಿಂಗ್ಗೆ ಹೇಳಿ ಮಾಡಿಸಿರುವಂಥ ಒಂದು ಆ್ಯಂಗಲ್ ಫ್ರೆಂಡ್ಸ್. ಇದು ಪೋರ್ಟ್ರೇಟ್ ವಿಡಿಯೋ, ಆಮೇಲೆ ನಾರ್ಮಲ್ ವಿಡಿಯೋ UHD 60 FPS, ಆಮೇಲೆ ಅಲ್ಟ್ರಾ ವೈಡ್ ಆ್ಯಂಗಲ್ಲು. ಇವು ತುಂಬ ಉಪಯೋಗ ಆಗಿರುವಂಥ ಒಂದು ಇದು ಫ್ರೆಂಡ್ಸ್. ಇದು ಇದರಲ್ಲಿ ವಿಡಿಯೋ ಮೋಡ್ಸ್ಗಳು ಇದರಲ್ಲಿ S21 FEಯಲ್ಲಿ. ಈಗ ಯಾವ ಥರ ನೀವು Samsung S21 FEನ ಯೂಸ್ ಮಾಡ್ಬೋದು? ಈಗ Samsung S21 FE gimbal, ಆಮೇಲೆ ಆ್ಯಕ್ಚುಲಿ ಈಗ ನಾನು ಪಾಕೆಟ್ 3 ನೋಡಿದ್ದೀನಿ ಯೂಟ್ಯೂಬಲ್ಲಿ, ತುಂಬ ಹೈಪ್ ಇದೆ ಅದರದ್ದು. ಆಮೇಲೆ ತುಂಬ ಒಂದು ಒಳ್ಳೆ ಕಂಟೆಂಟ್ ಕ್ರಿಯೇಟ್ಗೋಸ್ಕರ ಒಂದು ಒಳ್ಳೆ ಕ್ಯಾಮ್ರಾ ಅಂಥೇಳಿ ಕೇಳ್ಪಟ್ಟಿದ್ದೀನಿ ಫ್ರೆಂಡ್ಸ್. ಬಟ್ ಆ್ಯಕ್ಚುಲಿ ನಿಮ್ಮ ಹತ್ರ Samsung S21 FE ಇದ್ದರೆ ಯಾವುದೇ ಒಂದು ಕ್ಯಾಮ್ರಾ ನಿಮಗೆ ಅವಶ್ಯಕತೆ ಇಲ್ಲ ಅಂತೇಳಿ ನಾನು ತಿಳ್ಕೊತಿದ್ದೀನಿ. ನಿಮಗೆ ಇಷ್ಟು ಒಂದು Samsung S21 FE ಗ್ರಾನರೋ ಮೈಕು ಒಂದು ಸೆಲ್ಫಿ ಸ್ಟಿಕ್ ಇದ್ದರೆ ಆರಾಮಾಗಿ ನೀವು ವ್ಲಾಗಿಂಗ್ನ, ಪಬ್ಲಿಕ್ ವ್ಲಾಗಿಂಗ್ ಕೂಡ ಮಾಡಬಹುದು ಅಂತೇಳಿ ಹೇಳ್ತೀನಿ ಫ್ರೆಂಡ್ಸ್. ಯಾಕೆಂದರೆ ಈಗ ನೀವು ಒಂದು quality image, actually packet 2 ಇದೆ ನನ್ನ ಕಡೆ. ಪಾಕೆಟ್ 2ದಲ್ಲಿ ನೋಡಿ ಫ್ರೆಂಡ್ಸ್, ಅದು ಈಗ ನೀವು ಹಿಂಗೆ ಹೋಗ್ತಾ ಇದ್ದರೆ, ಈಗ ನಾನು ಹಿಂಗೆ ಹೋಗ್ತಾ ಇದ್ದೀನಿ ಅಂತ ತಿಳ್ಕೊಳ್ಳಿ, ಹಿಂಗೆ ಹೋಗ್ತಾ ಇದ್ದರೆ ಅದು ಓಬಲ್ ಆಗುತ್ತೆ. ಆಮೇಲೆ ಸ್ವಲ್ಪ ನಡೀತಾ ಇರೋ ಫೀಲಿಂಗ್ ಬರುತ್ತೆ ಅದರಲ್ಲಿ ವಿಡಿಯೋದಲ್ಲಿ. ಬಟ್ ಇದು ಮೆಕ್ಯಾನಿಕಲ್ ಅಂದರೆ ಸ್ಟೆಬಿಲೈಸೇಷನ್ ಇಲ್ಲದೆ ಹೋದರೂ ಒಳಗಡೆ ಲೆನ್ಸ್ ಸ್ಟೆಬಿಲೈಸೇಷನ್ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. OS Samsung S21 F ಇದು ನನಗೆ ಇಷ್ಟ ಆಯಿತು. ನೋಡಿ ಫ್ರೆಂಡ್ಸ್, ನಿಮ್ಮ ಹತ್ರ Samsung S21 FE ಇದ್ದರೆ ಯಾವುದೇ ಒಂದು ಬೇರೆ ಕ್ಯಾಮ್ರಾ ಅವಶ್ಯಕತೆ ಇಲ್ಲ. ವ್ಲಾಗಿಂಗ್, ನಾರ್ಮಲ್ ವ್ಲಾಗಿಂಗ್ ಮಾಡೋರಿದ್ರೆ ಇದು ಬಹಳ ಇನಫ್. ಇದು ultra wide angle perspective friends. ಇದು Samsung S21 FE ಇದು ಯಾವ ರೀತಿ ಬರುತ್ತೆ ಅಂತ ಹೇಳಿ ನೋಡ್ಬೋದು ನೀವು. ಈಗ ವ್ಲಾಗಿಂಗ್ನ ಯಾವ ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳಿ ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ ಫ್ರೆಂಡ್ಸ್. ಭಾಳ ದೂರ ಹಿಡಿದ್ರೂ ನೀವು ಕೆಳಗಡೆ ಬರೋ ರೀತಿ ಆಗುತ್ತೆ. ಅದಕ್ಕೆ ಸ್ವಲ್ಪ ಸಮೀಪ ಹೇಳಿದರೆ ಅದು ಅಲ್ಟ್ರಾ ವೈಡ್ ಆ್ಯಂಗಲ್ ಪರ್ಫೆಕ್ಟ್ ಆಗುತ್ತೆ. ಆ್ಯಕ್ಚುಲಿ ನಾನು ಈ ಒಂದು ವಿಡಿಯೋ ಮಾಡೋಕ್ಕೆ ನಮ್ಮ ಹೊಲಕ್ಕೆ ಬಂದಿದ್ದೀನಿ ಫ್ರೆಂಡ್ಸ್. ಯಾಕಂದರೆ ಇಲ್ಲಿ ನಾಯ್ಸ್ ಕ್ಯಾನ್ಸಲೇಷನ್ ಗ್ರೆನರೋ ಮ್ಯಾಕ್ದು ನಿಮಗೆ ಅರ್ಥ ಆಗುತ್ತೆ ಅಂತೇಳಿ ಬಂದಿದ್ದೀನಿ. ನೋಡಿ, ಈ ರೀತಿ ಅಲ್ಟ್ರಾ ವೈಡ್ ಆ್ಯಂಗಲ್ ಪರ್ಸ್ಪೆಕ್ಟಿವ್ ಸಿಗುತ್ತೆ ನಿಮಗೆ ವ್ಲಾಗಿಂಗ್ ಮಾಡೋರಿದ್ರೆ. ಈಗ ನೋಡಿ ಫ್ರೆಂಡ್ಸ್, ನೀವು ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ಗಳದ್ದು ನೋಡಿದ್ರೆ ಅದರಲ್ಲಿ ಏನೇನೋ ಯೂಸ್ ಮಾಡಿರ್ತಾರೆ, ಹೇಳೋದೇ ಇಲ್ಲ. ನನಗೆ ಅನಿಸುತ್ತೆ ತುಂಬ ಚೆನ್ನಾಗಿದೆ ಕ್ಯಾಮ್ರಾ. ಅವರು ಆ್ಯಕ್ಚುಲಿ ಲೈಟಿಂಗ್ಸ್ ಎಲ್ಲ ಕರೆಕ್ಟಾಗಿ ಯೂಸ್ ಮಾಡಿರ್ತಾರೆ.
ಫ್ರೆಂಡ್ಸ್, ಇದು ಫ್ರಂಟ್ ಫೇಸಿಂಗ್ ಒಂದು ವಿಡಿಯೋ. ಆ್ಯಕ್ಚುಲಿ ಇದು ಈಗ ಡೈರೆಕ್ಟಾಗಿ ಬರ್ತಾ ಇರೋದು Samsung S21 FE audio. ಯಾವ ಥರ ಆ್ಯಕ್ಚುಲಿ ನಿಮಗೆ ಸ್ವಲ್ಪ ಗೊತ್ತಾಗಲಿ ಅಂಥೇಳಿ ನಾನು ತೆಗೆದಿದ್ದೀನಿ. ಒಂದು ವ್ಲಾಗಿಂಗ್ ಮಾಡಬೇಕಾದ್ರೆ ಯಾವ ರೀತಿ ಸೌಂಡ್ ಬರುತ್ತೆ ಗ್ರಾನೋರ ಇಲ್ಲದೇ ಇದ್ದರೆ ಅಂಥೇಳಿ ಈ ಒಂದು ವಿಡಿಯೋ ಮೂಲಕ ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಇದು ಫ್ರಂಟ್ ಫೇಸಿಂಗ್ ವಿಡಿಯೋ. ಫ್ರಂಟ್ ಫೇಸಿಂಗಲ್ಲಿ ನಿಮಗೆ ಯಾವುದೇ ಒಂದು ಅಲ್ಟ್ರಾವೈಡ್ ಆಪ್ಷನ್ ಸಿಗೋದಿಲ್ಲ. ಇದರಲ್ಲಿ ನಾರ್ಮಲ್ ಆಗಿ ಈ ಥರ ಮಾಡ್ಬೋದು ನೀವು ಒಂದು ವಿಡಿಯೋನ. ಆ್ಯಕ್ಚುಲಿ ನನಗೆ <laughs> ನನ್ನ ಮುಖ ಕಾಣಿಸ್ತಾ ಇಲ್ಲ, ಸೆಲ್ಫಿ ಸ್ಟಿಕ್ ಅಡ್ಡ ಬಂದಿದೆ. ಆದರೂ ಒಂದು ಲೆನ್ಸ್ನ ನೋಡ್ಕೊಂಡು ಮಾತಾಡ್ತಿದ್ದೀನಿ ಫ್ರೆಂಡ್ಸ್. ನಿಮಗೆ ಈಸಿಯಾಗಿ ಗೊತ್ತಾಗಿರ್ಬೋದು ಅಂತ ತಿಳ್ಕೊತೀನಿ.
ನೋಡಿ ಫ್ರೆಂಡ್ಸ್, ಆ್ಯಕ್ಚುಲಿ Samsung S21 FEಯಲ್ಲಿ ನಿಮಗೆ ಪ್ರೋ ವಿಡಿಯೋ ಆಮೇಲೆ ಅಲ್ಟ್ರಾ ವೈಡ್ ಆ್ಯಂಗಲಿಂದ ಮಾಡಿದ್ರೆ ನಿಮಗೆ ವ್ಲಾಗಿಂಗ್ ತುಂಬ ಹೆಲ್ಪ್ ಆಗುತ್ತೆ. ಆ್ಯಕ್ಚುಲಿ ಒಂದು ಕ್ಯಾಮ್ರಾದಲ್ಲಿ hyper lapse, slow motion, super slow motion ಎಲ್ಲ ವೇಸ್ಟ್ ಫ್ರೆಂಡ್ಸ್. ಆ್ಯಕ್ಚುಲಿ ಅದರಿಂದ ನೀವು ಯಾವುದೇ ಒಂದು ಏನು ವ್ಲಾಗಿಂಗ್ ಮಾಡೋಕ್ಕೆ ಆಗಲ್ಲ. ಬಟ್ ಆ್ಯಕ್ಚುಲಿ ಚೆನ್ನಾಗಿರೋದಂತಂದರೆ ಪೋರ್ಟ್ರೇಟ್ ವಿಡಿಯೋ ಮೋಡು, ಆಮೇಲೆ ಅಲ್ಟ್ರಾ ವೈಡ್ ಆ್ಯಂಗಲ್ಲು. ಈಗ ಪೋರ್ಟ್ರೇಟ್ ವಿಡಿಯೋ ತೋರಿಸಿದ್ದೀನಿ, ಆಮೇಲೆ ಅಲ್ಟ್ರಾ ವೈಡ್ ಆ್ಯಂಗಲ್ ತೋರಿಸಿದ್ದೀನಿ. ಇದು ಪೋರ್ಟ್ರೇಟ್ ವಿಡಿಯೋಲಿ ಆಗ್ತಾ ಇರೋದು ವಿಡಿಯೋ. ಈಗ ಪೋರ್ಟ್ರೇಟ್ ವಿಡಿಯೋಲ್ಲಿ ಅಲ್ಟ್ರಾ ವೈಡ್ ಬರಲ್ಲ ಫ್ರೆಂಡ್ಸ್. ಪೋರ್ಟ್ರೇಟ್ ವಿಡಿಯೋ ಮಾಡ್ಬೇಕಂದ್ರೆ ನಿಮಗೆ ಅಲ್ಟ್ರಾ ವೈಡ್ ಸಿಗಲ್ಲ. ಅದರಲ್ಲಿ ನೀವು UHD 30 FPS ಮಾತ್ರ ಪೋರ್ಟ್ರೇಟ್ ಮಾಡ್ಬೋದು. UHD 60 FPS ಅಲ್ಲೇ ಸಿಗಲ್ಲ ನಿಮಗೆ ಪೋರ್ಟ್ರೇಟು. ಆಮೇಲೆ UHD 30 FPS ಅಲ್ಲೇ ನಿಮಗೆ ಒಂದು ಅಲ್ಟ್ರಾ ವೈಡ್ ಸಿಗೋದು. Thank you friends, thank you for watching my videos. ಇದೇ ಥರ ನಿಮಗೆ ವಿಡಿಯೋಸ್ ತರ್ತಾ ಇರ್ತೀನಿ ಫ್ರೆಂಡ್ಸ್. ದಯವಿಟ್ಟು ನನ್ನ ಚಾನಲ್ನ ಇಷ್ಟಪಡಿ, ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ಹೇಳಿ ಈ ಮೂಲಕ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ friends. Thank you friends, thank you for watching my videos once again.